ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಿ ಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಒಂದು ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಹೇಳಬೇಕು ಅಂದರೆ, gruhalakshmi ಯೋಜನೆಯ ಏನು ಸಾಕಾರಗೊಂಡಿರುವಂತಹ ಈ ನಿಟ್ಟಿನಲ್ಲಿ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಪ್ಪತ್ತೊಂದು ಜನ ಮಹಿಳೆಯರನ್ನು, ಅದರಲ್ಲಿ ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡು ಇರೋರಾಗಿರ್ಬೋದು, ಅಥವಾ ಬೋರ್ವೆಲ್ ತೆಗ್ಸಿರೋರಾಗಿರ್ಬೋದು, ಅಥವಾ ಹೋಳಿಗೆ ಊಟ ಹಾಕ್ಸಿರುವಂಥ ಅಜ್ಜಿಯನ್ನು ಕರ್ಕೊಂಡಾಗಿರ್ಬೋದು, ಕರ್ನಾಟಕದಾದ್ಯಂತ ಸುಮಾರು ಇಪ್ಪತ್ತೊಂದು ಮಹಿಳೆಯರನ್ನು ಒಂದು ಬಸ್ನಲ್ಲಿ ಕರ್ಕೊಂಡು ಹೋಗಿ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿಸಿ, ಪರಿಚಯ ಮಾಡಿಸಿ ಮಾತಾಡಿಸ್ತಾರೆ. ಯಶಸ್ವಿಯಾಗಿ ಸುಮಾರು ಮೂವತ್ತು ಸಾವಿರ ರೂಪಾಯಿಯನ್ನು ಈಗಾಗಲೇ ಮಹಿಳೆಯರ ಖಾತೆಗೆ ಹಣ ಬಿಡುಗಡೆ ಮಾಡಿ ಜಮಾ ಮಾಡಿದ್ದಾರೆ. ಅಂದರೆ ಖಂಡಿತವಾಗ್ಲೂ ಕೂಡ ಇದೊಂದು ಸಣ್ಣ ಯೋಜನೆ ಅಲ್ಲೇ ಅಲ್ಲ. ಯಾಕೆಂದರೆ ಒಬ್ಬೊಬ್ಬರಿಗೆ ಮೂವತ್ತು ಸಾವಿರ ರೂಪಾಯಿಯನ್ನು ಕೊಡುವಂಥದ್ದು ಅಂದರೆ ನಿಜವಾಗ್ಲೂ ಯಾವ ಸರ್ಕಾರನೂ ಕೂಡ ಇದುವರೆಗೂ ಕೂಡ ಮಾಡಿಲ್ಲ ಅಂತಲೇ ಹೇಳ್ಬೋದು. ಈ ವಿಚಾರದಲ್ಲಿ ನುಡಿದಂತೆ ನಡೆದಿದ್ದೆ ಕಾಂಗ್ರೆಸ್ ಪಕ್ಷ. ಯಾಕೆಂದರೆ ಒಂದು ಎರಡು ದಿನ ಆ ಕಡೆ ಈ ಕಡೆ ಆಗಿರ್ಬೋದು, ಓಕೆನಾ, ಒಂದು ನಾಲ್ಕು ದಿನ ಡಿಫ್ರೆನ್ಸ್ ಆಗಿರ್ಬೋದು, ಬಿಟ್ಟರೆ ಹಣವಂತೂ ಪಕ್ಕಾ ಕೊಡ್ತಾ ಬಂದಿದ್ದಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಮಾಡಿಲ್ಲ, ಓಕೆನಾ. ಹಾಗಾಗಿ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದು ಭಾಳ ಖುಷಿಯಾಯಿತು. ಯಾಕೆಂದರೆ ನೀವೆಲ್ಲ ಈಗ ಹದಿನೈದು ಕಂತುಗಳನ್ನು ಪಡೆದುಕೊಂಡು ಹದಿನಾರನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಹದಿನಾರನೇ ಕಂತು ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿರೋದು ಇದೇ ಡಿಸೆಂಬರ್ ಎಂಡಲ್ಲಿ ನಿಮಗೆ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಕೆಲವೊಮ್ಮೊಮ್ಮೆ ಅವ್ರು ಹೇಳಿದ್ದ ದಿನಾಂಕಕ್ಕೆ ಬರದೇ ಇದ್ದರೂ ಸಹ ಬಿಡುಗಡೆ ಅಂತೂ ಪಕ್ಕಾ ಮಾಡ್ತಾರೆ, ಯಾವುದೇ ರೀತಿ ಡೌಟ್ ಇಲ್ಲ. ಆಮೇಲೆ gruhalakshmi ಯೋಜನೆ ಹಣವನ್ನು ನಾವು ಈಗ ಅಂತಲ್ಲ, ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ, ಓಕೆನಾ, ಚುನಾವಣೆ ಮುಗಿದ ನಂತರವೂ ಸಹ ನಾವು ಈಗೇನಿದೆ ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ತೀವಿ ಅಂತೇಳಿ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಂದರೆ ಇನ್ ಕೇಸ್ ಐದು ವರ್ಷ ಕಂಪ್ಲೀಟ್ ಆಗಿ ಐದು ವರ್ಷ ಕಂಪ್ಲೀಟ್ ಆದಮೇಲೆ ಮತ್ತೆ ಏನಾದರೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೂ ಸಹ ನಾವು ಈ ಐದು ಗ್ಯಾರಂಟಿಗಳನ್ನು ಯಾವುದೇ ತೊಂದರೆ ಇಲ್ಲದೆ ಮುಂದುವರಿಸ್ತೀವಿ ಅಂತೇಳಿ ಸಿ ಎಂ ಸಿದ್ದರಾಮಯ್ಯನವರು ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ, ಓಕೆನಾ. ಹಾಗಾಗಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ನಮಗೇನಾದರೂ ನಿಮಗೆ ಒಂದು ವಿಚಾರದಲ್ಲಿ ನಾವು ನೋಡಬೇಕು ಅಂದರೆ ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಹೊಡೆತ ಆಗಿದ್ರೆ, ಪ್ರಾಬ್ಲಮ್ ಆದರೆ ನಾಳೆಂದು ದಿವಸ ನಮ್ಮ ತಲೆ ಮೇಲೆ ಜಾಸ್ತಿ ಹೊಣೆಗಾರಿಕೆ ಬರುತ್ತೆ, ಒಬ್ಬೊಬ್ಬರು ತಲೆ ಮೇಲೆ ಇಷ್ಟು ಸಾಲ ಅಂತ ಬರುತ್ತೆ, ಓಕೆನಾ. ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಏನಾದರೂ ಅವ್ರು ಜಾಸ್ತಿ ಸಾಲ ಮಾಡಿದ್ದು ಏನಾದರೂ ಜಿ ಡಿ ಪಿ ಕಡಿಮೆ ಆಗಿ ರಾಜ್ಯ ಕೊಡ್ತಾ ಬಿದ್ದರೆ ಅದು ಜನರ ತಲೆ ಮೇಲೆ ಬೀಳುತ್ತೆ, ಬೆಲೆ ಏರಿಕೆ ಆಗುತ್ತೆ, ಈ ರೀತಿ ಆಗುತ್ತೆ, ಆರ್ಥಿಕ ಅಸಮತೋಲನ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ ಈಗ already G D P compare ಮಾಡಿದ್ರೆ ಕರ್ನಾಟಕ ರಾಜ್ಯ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಜಿ ಡಿ ಪಿಯನ್ನು ಹೊಂದಿರುವಂಥದ್ದು, ಜಿ ಡಿ ಪಿಯಲ್ಲಿ ಏರಿಕೆಯನ್ನು ಕಂಡಿರ್ತಕ್ಕಂಥದ್ದು ಕೂಡ ಈ ಒಂದು ಅನುಕೂಲ ಅಂತಲೇ ಹೇಳ್ಬೋದು. ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರಾಗಿರೋದ್ರಿಂದ ಅವರು ಮಹಿಳೆಯರಿಗೆ ನಾವು ಹಣ ಹಣ ಹಾಕೋದ್ರಿಂದ ಮತ್ತೆ ಅದು ಮಹಿಳೆಯರು ಪರ್ಚೇಸಿಂಗ್ ಪವರ್ ಹೆಚ್ಚಾಗೋದ್ರಿಂದ ಆರ್ಥಿಕವಾಗಿ ಅದು ಅಭಿವೃದ್ಧಿನೇ ಆಗುತ್ತೆ ಹೊರತು ಆರ್ಥಿಕ ನಷ್ಟ ಆಗೋದಿಲ್ಲ ಅನ್ನೋದು ಅವರ ವಾದ. ಅದ್ರ ಪ್ರಕಾರನೇ ನೋಡೋದಕ್ಕೆ ಹೋದರೆ ಕರ್ನಾಟಕದ ಜಿ ಡಿ ಪಿ ಕೂಡ ಏರಿಕೆ ಕಂಡಿರುವಂಥದ್ದು, ಓಕೆನಾ? ಹಾಗಾಗಿ ಖಂಡಿತವಾಗ್ಲೂ ಕೂಡ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.